Hi hello friends, welcome back to my channel She Sandhya. ಇವತ್ತು ಇನ್ನೊಂದು ಸ್ವಲ್ಪ ಒಡವೆ ಕಲೆಕ್ಷನ್ನ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಲಾಕರಿಂದ ಒಡವೆನ ಸ್ವಲ್ಪ ಫಂಕ್ಷನ್ ಇದೆ ಅಂದ್ಬಿಟ್ಟು ತೊಗೊಂಡು ಬಂದಿದ್ವಿ, ಹಾಗಾಗಿ ತೋರಿಸೋಣ ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇವತ್ತು ತೋರಿಸೋ ಒಡವೆನಲ್ಲಿ ನನ್ನ ಮದುವೆ ಟೈಮ್ನಲ್ಲಿ ನಮ್ಮ ಅಮ್ಮನ ಮನೇಲಿ ಕೊಟ್ಟಿರೋ ಒಡವೆಗಳು ಕೂಡ ಇದೆ, ಅದನ್ನು ತೋರಿಸ್ತೀನಿ. ಈ ಒಡವೆಗಳನ್ನೆಲ್ಲ ನೋಡಿ ನಿಮಗೆ ಹೇಗನ್ನಿಸ್ತು, ಡಿಸೈನ್ ಹೇಗನ್ನಿಸ್ತು ಅಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ, ಲೇಟ್ ಮಾಡ್ತೀರಾ, ಇವತ್ತಿನ ಒಡವೆ ಕಲೆಕ್ಷನ್ನ ನೋಡೋಣ.
ಫ್ರೆಂಡ್ಸ್, ಇವತ್ತು ಇನ್ನೊಂದು ಒಡವೆ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಲಾಕರಲ್ಲಿತ್ತು, ಮೊನ್ನೆ ತಾನೇ ತೊಗೊಂಡು ಬಂದ್ವಿ, ಯಾವುದೋ ಮದುವೆ ಇದೆ ಅಂತ ಹೇಳಿ, ಅದಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಇದೆ, ಅದನ್ನು ಮತ್ತೆ ತಂದಾಗ ತೋರಿಸ್ತೀನಿ. ಇದೇನು ಅಂದರೆ ನೆಕ್ಲೆಸ್, ಇದು ಚಿಕ್ಕದು ಹವಳ ಕೋರಲ್ ನೆಕ್ಲೆಸ್. ಇದು 22 ಗ್ರಾಮ್ಸ್ ಇದೆ. ಇದು ಹಾಸನಲ್ಲಿ ತೊಗೊಂಡಿದ್ದು, ಸಿಂಗ್ವಿ ಜ್ಯುವೆಲರ್ಸಲ್ಲಿ. ತುಂಬ ವರ್ಷಗಳೇ ಆಯಿತು ಇದನ್ನು ತೊಗೊಂಡು, ಅದಕ್ಕೆ ಹಳೆ ಡಿಸೈನ್ ಥರ ಕಾಣಿಸ್ತಾ ಇದೆ. ಒಂದು 15ರಿಂದ 16 ವರ್ಷ ಆಗಿರ್ಬೋದು. ನಾವು ನೆಕ್ಲೆಸ್ ಇನ್ನೂ ಕಡಿಮೆ ವೆಯ್ಟಲ್ಲಿ ಬೇಕು ಅಂತ ಹೇಳಿದ್ರೆ ಈ ಚೈನ್, ಈ ಲಿಂಕ್ಸ್ ಇದೆಯಲ್ಲ, ಇದನ್ನು ತೆಗೆದ್ಬಿಟ್ಟು ಥ್ರೆಡ್ ಆದರೂ ಯೂಸ್ ಮಾಡ್ಬೋದು. ಹಾಗಿದ್ರೆ ನಿಮಗೊಂದು 14ರಿಂದ 15 ಗ್ರಾಮ್ಸಲ್ಲೇ ಬಂದ್ಬಿಡುತ್ತೆ ಅದು. ತುಂಬ ಚೆನ್ನಾಗಿದೆ, ಯಾವುದಾದ್ರೂ ಚಿಕ್ಕ ಫಂಕ್ಷನ್ಗಳಿಗೆ ಹಾಕೊಬೋದು. ಚಿಕ್ಕವರಾದರೂ ಯೂಸ್ ಮಾಡ್ಬೋದು, ದೊಡ್ಡವರಾದರೂ ಯೂಸ್ ಮಾಡ್ಬೋದು. ಇದು ನನಗೆ ನಮ್ಮ ಅಮ್ಮರ ಮನೇಲಿ ಮದುವೆ ಕೊಟ್ಟಿದ್ದಿದ್ದು ಈ ನೆಕ್ಲೆಸ್, ನಾನು ಮದುವೆಲಿ ಮಾಡಿಸಿದ್ದು. ತುಂಬ ಚೆನ್ನಾಗಿದೆ ಈ ಡಿಸೈನ್ ನೋಡಿ. ಇದು ರೀಸೆಂಟಾಗಿ ತೊಗೊಂಡಿದ್ದು, ರೀಸೆಂಟಾಗಿ ಅಂದರೆ 25ಅಲ್ಲಿ. ತುಂಬ ಚೆನ್ನಾಗಿದೆ. ಜಾಯಲು ಕಾಸಲ್ಲಿ ತಗೊಂಡಿದ್ದು ಹಾಸನಲ್ಲಿ. ಈ ಡಿಸೈನ್ಗೆ ಏನು ಹೆಸರು ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ಚೈನ್ ಬಂದು 11 ಗ್ರಾಮ್ ಇದೆ. ಈ ಲಾಕೆಟು 1 ಗ್ರಾಮ್ ಇದೆ ಅಷ್ಟೇ, ವಿತೌಟ್ ಸ್ಟೋನು. ಸ್ಟೋನು ಸೇರಿದರೆ 1.5 ಗ್ರಾಮ್ ಇದೆ. ಡೈಲಿ ಯೂಸ್ಗೆ ಅಂತ ಕೇಳಿದ್ರೆ ಇದು ಸ್ಕಿನ್ ಟೋನಲ್ಲಿ ಮೆಲ್ಟ್ ಆಗುತ್ತೆ, ಚೆನ್ನಾಗಿರುತ್ತೆ ಇದು ಡಿಸೈನ್ ಅಂತ ಹೇಳಿ. ಹೆವಿಯಾಗಿರಬಾರ್ದು, ಲೈಟಾಗಿರಬೇಕು ಅಂದರೆ ಈ ಥರ ಡಿಸೈನ್ನ ಚೂಸ್ ಮಾಡ್ಕೊಬೋದು. ಈಗೆಲ್ಲ ತಾಳಿ ಚೈನು ಮೋಪ್ ಬರುತ್ತಲ್ವ, ಆ ಥರ ಡಿಸೈನ್ ಅದಕ್ಕಿರುತ್ತೆ ಈ ಡಿಸೈನ್, ಅದೇ ಥರ ಡಿಸೈನ್ ಇದು. ಲಿಂಕ್ ಏನು ಬಂದಿಲ್ಲ. ಇಲ್ಲಿ ನೋಡಿ, ಎಸ್ ಶೇಪಲ್ಲಿ ಈ ಥರ ಏನು ಹೇಳ್ತಾರೆ ಹುಕ್ ಬಂದಿರುತ್ತೆ. ನಾವು ಯು ಶೇಪಲ್ಲಿ ಇದ್ದರೆ ಕೊಡಿ ಅಂತ ಕೇಳಿದ್ವು, ಅಲ್ಲಿ ಇರಲಿಲ್ಲ, ಈ ಚೈನ್ಗೆ ಇದೇ ಇತ್ತು. ಹಾಗಾಗಿ ಇದನ್ನು ತಗೊಂಡು ಲಾಂಗ್ ಚೈನ್ ಜೊತೆ ಅಥವಾ ತಾಳಿ ಚೈನ್ ಜೊತೆ ಇದು ಒಂದು ಹಾಕೊಂಡ್ರು ಸಾಕು, ಸಿಂಪಲಾಗಿ ಸಖತ್ ಚೆನ್ನಾಗಿ ಕಾಣಿಸುತ್ತಿದು. ಗ್ರೀನು ಡಾರ್ಕು ಏನು ಹೇಳ್ತೀವಿ, ಸ್ಟ್ರಾಂಗ್ ಗ್ರೀನ್ ಹೇಳ್ತಾರೆ, ಇದು ಬಾಟಲ್ ಗ್ರೀನ್ ಹೇಳ್ತಾರಲ್ವ, ಬಾಟಲ್ ಗ್ರೀನ್ ಕಲರಲ್ಲಿ ಎಮ್ರಾಲ್ಡ್ ಸ್ಟೋನ್ ಬಂದಿರೋದು ಇದು. ತುಂಬ ಚೆನ್ನಾಗಿದೆ, ನಂಗೆ ನೋಡಿದ ತಕ್ಷಣ ಇಷ್ಟ ಆಯಿತು ಲಾಕೆಟ್ಟು. ಇದು ಒಂದು ಡಿಸೈನ್, ಇದು ಒಂದು ಲಾಂಗ್ ಚೈನು. ಇನ್ನೊಂದು ಇದಕ್ಕೆ ಏನು ಡಿಸೈನ್ ಹೇಳ್ತಾರೆ ಅಂತ ಗೊತ್ತಿಲ್ಲ ನನಗೆ ಮಾತ್ರ. ಇದು ನೋಡಿದ ತಕ್ಷಣ ಯಾವುದಾದ್ರೂ ಕಳಸದ ಡಿಸೈನ್ ಅಂತ ಹೇಳ್ತಾರಲ್ವ, ನಾವು ಕಳಸದ ನೋಡಿದ ಥರನೇ ಇರುತ್ತೆ ಈ ಲಾಕೆಟ್ಟು. ಲಾಕೆಟ್ ಇಷ್ಟ ಆಗಿ ಈ ಚೈನ್ ತೊಗೊಂಡಿದ್ದು. ಇದು ಹೈದರಾಬಾದ್ ಮಲ್ಬಾರಲ್ಲಿ ತಗೊಂಡಿದ್ದು ನಾವು ಇದನ್ನು, ದಿಲ್ಸುಖ್ ನಗರ್ನಲ್ಲಿ.
ಏನು ಹೇಳ್ತಾರೆ ಈ ಬೀಡ್ಸ್ಗೆ, ರೂಬಿ ಮತ್ತು ಎಮ್ರಾಲ್ಡ್ ಬೀಡ್ಸು. ಅವಾಗ ಇದೆಲ್ಲ ಟ್ರೆಂಡಲ್ಲಿತ್ತು. ಒಂದು 10 ಇಯರ್ಸ್ ಆಗಿರ್ಬೋದು ಇದನ್ನು ತೊಗೊಂಡು. ಚೈನ್ ಬಂದು 40 ಗ್ರಾಮ್ಸ್ ಇತ್ತು. ಎಕ್ಸ್ಟ್ರಾ ಲಿಂಕ್ಸ್ನ ನಾವು ಅದಕ್ಕೆ ಲಿಂಕ್ ಇರಲಿಲ್ಲ, ಥ್ರೆಡ್ ಇತ್ತು, ಬೇಡ ಅಂತೇಳಿ ಲಿಂಕ್ಸ್ ಹಾಕ್ಸಿದ್ವಿ. ಈ ಲಿಂಕಿಗೆ ಎಷ್ಟಾಯಿತು ಅಂದರೆ 5 ಗ್ರಾಮ್ಸ್ ಆಯಿತು, ಸಪ್ರೇಟಾಗಿ ಮಾಡಿಸಿದ್ದು ಅದನ್ನು. ಈ ಲಾಕೆಟ್ ಮಾತ್ರ ತುಂಬ ಚೆನ್ನಾಗಿದೆ. ಚೈನ್ ಡಿಸೈನ್ ಏನೋ ಇಷ್ಟ ಆಯಿತು ಇಷ್ಟ ಆಗಿಲ್ಲ ಅಂತ ಹೇಳಂಗಿಲ್ಲ. ಇದು ಎಲ್ಲ ಚೈನ್ಗೂ, ಲಾಂಗ್ ಚೈನ್ಗಳಿಗೆ ಇದೇ ಥರ ಡಿಸೈನ್ ಬಂದಿರುತ್ತೆ, ಅದರಲ್ಲೇನು ಸ್ಪೆಷಲ್ ಇಲ್ಲ. ಆದರೆ ಲಾಕೆಟ್ ಮಾತ್ರ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ವಾ, ಈ ಥರ ಹ್ಯಾಂಗ್ ಆಗ್ತಾ ಇರುತ್ತೆ. ಇದು ಮೂವ್ ಆಗ್ತಾ ಇರುತ್ತೆ ಈ ಥರ ಬೀಡ್ಸ್ಗಳು. ಆ ಕಡೆ ಈ ಕಡೆ gold ಬಾಲ್ಸು, ಅದ್ರ ಮಧ್ಯದಲ್ಲಿ ಒಂದರಲ್ಲಿ ರೂಬಿ ಬಂದಿರುತ್ತೆ, ಇನ್ನೊಂದರಲ್ಲಿ ಎಮರಾಲ್ಡು, ರೂಬಿ ಎಮರಾಲ್ಡ್ ಆ ಥರ. ಕೆಳಗೊಂದು ಹ್ಯಾಂಗಿಂಗ್ ಲಾಕೆಟ್ ಚಿಕ್ಕದು ಲವ್ ಸಿಂಬಲಲ್ಲಿ ಬಂದಿರುತ್ತೆ. ತುಂಬ ಚೆನ್ನಾಗಿದೆ ಈ ಬೀಡ್ಸು. ಇದೆಲ್ಲ ಬೀಡ್ಸೇ, ಇದೆಲ್ಲ ಸ್ಟೋನು, ಕಲರ್ ಅಲ್ಲ. ಸ್ವಲ್ಪ ಇಷ್ಟಾದರೂ ಸ್ಟೋನ್ ಇರಬೇಕು, ಹಂಗಾದ್ರೆ ಲುಕ್ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಡಿಸೈನ್ ತೊಗೊಂಡಿದ್ದು. ಇದು ಬಂದು 45 ಗ್ರಾಮ್ಸು. ಈ ಚೈನ್ 40, ಲಿಂಕು 5 ಗ್ರಾಮ್ಸು, 45 ಗ್ರಾಮ್ಸಲ್ಲಿ ಈ ಚೈನ್ ಬಂದಿದೆ. ಚೈನ್ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ 2 ಲವ್ ಸಿಂಬಲ್ಲು, 3 ಲವ್ ಸಿಂಬಲ್ ಬಂದು ರೌಂಡ್ ಶೇಪಲ್ಲಿ ಸ್ಟೋನ್ ಬಂದಿದೆ. ಇದು ಈ ಮಧ್ಯೆ ಎಲ್ಲರ ಹತ್ರನೂ ಇದೇ ಥರ ಇರುತ್ತೆ ಈ gold ಬಾಲ್ಸು. ನಾವು ತಗೊಂಡಾಗಿದ್ದು ಅವಾಗ ತಾನೇ ಸ್ಟಾರ್ಟ್ ಆಗಿತ್ತು ಈ ಡಿಸೈನು. ಸ್ವಲ್ಪ gold ಬಾಲ್ಸ್ ಬಂದು ಈ ಕಡೆ ಇಲ್ಲೆಲ್ಲ ಚೈನು, ಅದರಲ್ಲಿ ಅಲ್ಲೇ ಅಲ್ಲಿ ಇದು ಸ್ಟೋನು, ಇದು ಮಾತ್ರ ಎನಾಮಿಲ್ ಪೇಂಟು, ಇದು ಪೇಂಟೆ, ಇವೆರಡು ಮಾತ್ರ ಇದು ಸ್ಟೋನ್ ಬಂದಿದೆ ಅಷ್ಟೆ. ಇದು ಇನ್ನೊಂದು ಚೈನು. ಇದಕ್ಕೆ ಚಂದ್ರಹಾರ ಅಂತ ಹೇಳ್ತಾರೆ. ಜಾಯ್ ಕಾಸಲ್ಲಿ ತಗೊಂಡಿದ್ದು ಇದನ್ನ ಹೈದರಾಬಾದಲ್ಲಿ. ನಂಗೆ ಇಷ್ಟ ಆಯಿತು ಇದು. ಇದನ್ನ ತೊಗೊಳಕ್ಕೆ ನಮ್ಮಮ್ಮ ನಮ್ಮ ಅತ್ತೆ ಎಲ್ಲರೂ ಬಂದಿದ್ರು. ನಮ್ಮ ಅತ್ತೆಗೆ ತುಂಬ ಇಷ್ಟ ಆಯಿತು ಈ ಚೈನು, ಅದಕ್ಕೆ ನೋಡಿದ ತಕ್ಷಣ ತೊಗೊಂಡ್ವಿ ಇದನ್ನು. ತುಂಬ ಲೆಂತ್ ಇದೆ ಮಾತ್ರ. ಇದನ್ನ ಯಾವುದಾದ್ರೂ ಒಡ್ಡಾಣ ಥರನಾದರೂ ಯೂಸ್ ಮಾಡ್ಬೋದು ನಾವು, ಸೊಂಟದ ಪಟ್ಟಿ ಥರನಾದರೂ. ಸ್ಟ್ರಾಂಗ್ ಇದೆ ಅಂತ ಹೇಳೋದಕ್ಕಿಂತ ತುಂಬ ಲೆಂತ್ ಮಾತ್ರ ಇದೆ ಈ ಚೈನು. 2-3 ಸರ ಹಾಕೊಂಡಾಗ ಪೇರಪ್ ಮಾಡ್ಬೋದು. ಒಂದು ನೆಕ್ಲೆಸ್ಸು, ಒಂದು ಲಾಂಗ್ ಸರ, ಅದ್ರ ಜೊತೆ ಅದಕ್ಕಿಂತ ಇನ್ನೂ ಒಂದು ಸ್ಟೆಪ್ ಚೈನ್ ಯಾವುದಾದ್ರೂ ಬೇಕು ಅಂದರೆ ಈ ಥರ ಚೈನ್ ನಾವು ತೊಗೊಬೋದು. ಲೆಂತ್ ಮಾತ್ರ ತುಂಬ ಇದೆ. ಎಷ್ಟು 32 ಅಲ್ಲ, ಅದಕ್ಕಿಂತ ಇನ್ನೂ ಜಾಸ್ತಿ ಲೆಂತ್ ಇದೆ ಇದು. ಈಸಿಯಾಗಿ ಸೊಂಟದ ಪಟ್ಟಿಗೂ ಸಹ ಬರುತ್ತೆ, ಅಷ್ಟು ಲೆಂತ್ ಇದೆ ಚೈನ್. ಲಿಂಕ್ ನಾವೇನು ಸಪ್ರೇಟ್ ಹಾಕ್ಸಿಲ್ಲ, ಇದು ಆಲ್ರೆಡಿ ಅದರಲ್ಲೇ ಬಂದಿತ್ತು, ಲಿಂಕ್ ಇತ್ತು. ಇದ್ರ ವೆಯ್ಟು 42 ಗ್ರಾಮ್ಸ್ ಟೋಟಲ್. ಇದನ್ನು ತೊಗೊಂಡು ಹೆಚ್ಚು ಕಡಿಮೆ ಒಂದು 8 ವರ್ಷ ಆಗಿರ್ಬೋದು ಈ ಚೈನ್ ತೊಗೊಂಡು. ನಾನು ತಗೊಂಡಾಗಿದ್ದು 1,80,000 ರೂಪಾಯಿ ಬಿದ್ದಿತ್ತು ಕರೆಕ್ಟಾಗಿ ನನಗೆ ಈ ಚೈನು. 42 ಗ್ರಾಮ್ಸ್ ಇದೆ.
ಇದು ಯಾವ ಥರ ಡಿಸೈನ್ ಅಂತ ಹೇಳಿದ್ರೆ, ಇಲ್ಲಿ ಕೆಳಗೆ ಬಂದಿರೋ ಚಿಕ್ಕ ಮಕ್ಕಳಿಗೆ ಸೊಂಟದ ಪಟ್ಟಿ ತಗೊಂಬರ್ತೀವಲ್ಲ ನಾವು, ಬೆಳ್ಳಿಲಾಗಲಿ ಅಥವಾ ಚಿನ್ನದಲ್ಲಾಗಲಿ, ಅದು ಸೇಮ್ ಅದೇ ಡಿಸೈನ್ ಇರುತ್ತೆ. ನನಗಿದು ನೋಡಿದಾಗೆಲ್ಲ ಹಂಗೆ ಅನ್ಸುತ್ತೆ, ಸೊಂಟದ ಪಟ್ಟಿ ಡಿಸೈನೇ ಇದು ಅಂತ ಅನಿಸ್ತಾ ಇರುತ್ತೆ. ಚಿಕ್ಕ ಮಕ್ಳಿಗೆ ತಗೊಂತೀವಲ್ಲ ಸೊಂಟದ ಪಟ್ಟಿ, ಆ ಡಿಸೈನಲ್ಲೇ ಬಂದಿರೋದು ಚೈನು. ಈ ಥರ ಏನು ಸ್ಟೋನ್ ಇಲ್ಲ. ನೀವು ಅಬ್ಸರ್ವ್ ಮಾಡಿದ್ರೆ ನನ್ನ ಗೋಲ್ಡಲ್ಲೆಲ್ಲ ಯಾವುದು ಸ್ಟೋನೇ ಇರೋದಿಲ್ಲ. ಇದು ಒಂದು ಸಿಂಪಲ್ ಒಂದು ರೂಬಿ ಸ್ಟೋನ್ ಬಂದಿದೆ, ಇದು ಒಂದು ಗ್ರೀನ್ ಸ್ಟೋನು. ನನಗೆ ಈ 2-4 ಸ್ಟೋನಿಂದ 280 ರುಪೀಸ್ ಬಿದ್ದಿತ್ತು ಅಷ್ಟೇ ನಾನು ಈ ಚೈನ್ ತಗೊಂಡಾಗ. ಇದನ್ನೊಂದು ವೇಳೆ ನನ್ನ ಫ್ಯೂಚರ್ಲಿ ಯಾವಾಗಲಾದ್ರು ಎಕ್ಸ್ಚೇಂಜ್ ಮಾಡಬೇಕು ಅಥವಾ ಮಾರಬೇಕು ಅಂದ್ಕೊಂಡಾಗಲೂ ನನಗೆ ಜಾಸ್ತಿ ವೇಸ್ಟೇಜ್ ಏನೂ ಬರೋದಿಲ್ಲ. ನನ್ನ ಹತ್ರ ಇರೋ ಎಲ್ಲ ಗೋಲ್ಡು ನಾನು ಅದೇ ಥರ ಚೂಸ್ ಮಾಡ್ಕೊಳ್ತೀನಿ, ಹೆಚ್ಚು gold ಇರೋ ಥರ, ಕಡಿಮೆ ಸ್ಟೋನು ಅಥವಾ ಕಡಿಮೆ ವೇಸ್ಟೇಜ್ ಇರೋ ಥರ. ಇದು ಚೆನ್ನೈ ಡಿಸೈನ್ ಅಂತೆ, ಅವ್ರು ನಮಗೆ ಇದನ್ನು ತಗೊಂಡಾಗ ಹೇಳಿದ್ರು ಇದು ಚೆನ್ನೈ ಡಿಸೈನ್ ಅಂತ ಹೇಳಿ. ಯಾಕೋ ಇಷ್ಟ ಆಯಿತು, ನಮ್ಮ ಅತ್ತೆಗೆ ಇಷ್ಟ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಇದನ್ನು ಈ ಚೈನ್ ತೊಗೊಂಡಿದ್ದೆ ನಾನು. ಇದು ನನ್ನ ಬಳೆಗಳು. ಇವಾಗ ಮಾತ್ರ ನನ್ನ ಕೈಗೆ ಆಗೋದಿಲ್ಲ. ನನ್ನ ಮದುವೆಲಿ ನಮ್ಮ ಅಮ್ಮನ ಮನೇಲಿ ಮಾಡಿಸಿದ ಬಳೆಗಳು ಇನ್ನೂ ಕೊಟ್ಟಿದ್ರು, ಅವನ್ನೆಲ್ಲ ಎಕ್ಸ್ಚೇಂಜ್ ಮಾಡಿದ್ದೀನಿ ಆಲ್ರೆಡಿ ಗೋಲ್ಡೆಲ್ಲ. ಮೊದಲೇ ತೋರಿಸಿದ ನೆಕ್ಲೆಸ್ ಒಂದು, ಈ ಬಳೆಗಳು ಮಾತ್ರ ಹಾಗೆ ಇಟ್ಟಿದ್ದೀನಿ, ನನ್ನ ಮಗಳಿಗಾಗುತ್ತೆ ಅಂತೇಳಿ. ನನಗಿದನ್ನು ಹಾಕೋದಕ್ಕೆ ಮನಸ್ಸಿಲ್ಲ, ಯಾವುದಾದ್ರೂ ಒಂದು ಚೈನ್ ಇರಲಿ, ಯಾವುದಾದ್ರೂ ಒಡವೆಗಳು ನಮ್ಮ ಅಮ್ಮನ ಮನೇಲಿ ಕೊಟ್ಟಿರೋದಲ್ವ ಅಂಥೇಳಿ ಎಲ್ಲದನ್ನು ಎಕ್ಸ್ಚೇಂಜ್ ಮಾಡಿಬಿಟ್ಟಿದ್ದೀನಿ. ಅದಕ್ಕೆ ಈ ಚೈನು ತೋರಿಸ್ತೀನಿ ಒಂದು ನಿಮಿಷ. ಈ ಚೈನು ಮತ್ತು ಈ ಬಳೆಗಳನ್ನು ಮಾತ್ರ ಹಾಗೆ ಇಟ್ಟಿದ್ದೀನಿ, ಎಕ್ಸ್ಚೇಂಜ್ ಮಾಡೋದು ಬೇಡ, ಇದು ನನ್ನ ಮಗಳಿಗಾದರೂ ಆಗುತ್ತೆ ಅಥವಾ ಯಾವಾಗಲಾದರೂ ಇರಲಿ ನೆನಪಿಗೋಸ್ಕರ ಅಂಥೇಳಿ. ಇದು ಪ್ಲೈನ್ ಬಳೆಗಳು, ಟೋಟಲ್ 30 ಗ್ರಾಮ್ಸ್ ಇದೆ ಈ ಬಳೆಗಳು. ಚಿಕ್ಕದಾಗಿದ್ರು ತುಂಬ ಸ್ಟ್ರಾಂಗ್ ಇದೆ. ಎಷ್ಟು ವರ್ಷ ಆಯಿತು ಅಂದರೆ ಇದನ್ನು ನನ್ನ ಮದುವೆಗಿಂತ ಮುಂಚೆನೇ ಮಾಡಿಸಿದ್ರು ಈ ಬಳೆಗಳನ್ನ. ಹೆಚ್ಚು ಕಡಿಮೆ ಒಂದು 20 ವರ್ಷ ಆಗಿರ್ಬೋದು ಈ ನೆಕ್ಲೆಸ್ಸು ಈ ಬಳೆಗಳು ಮಾಡಿಸಿ. ಯಾವ ಡ್ಯಾಮೇಜು ಇಲ್ಲ, ಎಲ್ಲೂ ಕಟ್ಟಾಗಿದೆ ಅಂತ ಹೇಳಂಗೆ ಇಲ್ಲ. ನನ್ನ ಕೈಗೆ ಹಿಡಿಸ್ತಿಲ್ಲ, ನಾನೇ ಸ್ವಲ್ಪ ರಫಾಗಿ ಯೂಸ್ ಮಾಡಿ ಕ್ರಾಸ್ ಆಗಿಬಿಟ್ಟಿದೆ ಅಷ್ಟೇ. ಅಷ್ಟು ಬಿಟ್ಟರೆ ಯಾವ ಥರ ಡ್ಯಾಮೇಜು ಆಗಿಲ್ಲ ಬಳೆಗಳಲ್ಲಿ. ಯೂಸ್ ಮಾಡೋದಿಲ್ಲ ನಾನು ಹೆಚ್ಚಿಗೆ, ಸುಮ್ಮನೆ ಇಟ್ಟಿರ್ತೀನಿ ಯಾವಾಗಲೂ, ಲಾಕರಲ್ಲೇ ಇರುತ್ತೆ. ಇವಾಗ ಏನಕ್ಕೋ ತೊಗೊಂಡು ಬಂದಿದ್ವಿ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಫಂಕ್ಷನ್, ಚಿಕ್ಕ ಫಂಕ್ಷನ್ ಇತ್ತು ಅಂತ ಬೇರೆ ಒಡವೆಗಳ ಜೊತೆ ಇದನ್ನು ಸೇರಿಸಿಟ್ಟಿದ್ವಲ್ಲ, ಇದನ್ನು ತೊಗೊಂಡು ಬಂದಿದ್ದಾರೆ. ನೆಕ್ಲೆಸ್ ಆದರೆ ಯೂಸ್ ಮಾಡ್ತೀನಿ ಅಷ್ಟೇ, ಬಳೆಗಳು ಯೂಸ್ ಮಾಡ್ತಾ ಇಲ್ಲ. ತುಂಬ ಚೆನ್ನಾಗಿದೆ ಬಳೆ. ಸ್ಟೋನ್ ಇಲ್ಲ, ಏನಿಲ್ಲ, ಎನಾಮೆಲ್ ಪೇಂಟ್ ಇಲ್ಲ, ಆದರೂ ಡಿಸೈನು ಫುಲ್ಲು ಡಿಸೈನ್ ಬಂದಿದೆ ಬಳೆ ತುಂಬ. ನನಗೇನೋ ಇಷ್ಟ ಆಗುತ್ತೆ. ಯಾವ ಯೂಸ್ ಮಾಡ್ತಾ ಹೋದರೂ ನಾನು ಮಾತ್ರ ಇದನ್ನು ಚೇಂಜ್ ಮಾಡೋದಿಲ್ಲ, ಹೀಗೆ ಇಟ್ಟಿರ್ತೀನಿ. ಒಂದು ವೇಳೆ ನನ್ನ ಮಗಳಿಗೆ ಇಷ್ಟ ಆದರೆ ಅವಳಾದರೂ ಹಾಕ್ಕೊಳ್ತಾಳಲ್ಲ ಅಂತ ಹೇಳಿ ಅಷ್ಟೇ. ಯಾವ ಡಿಸೈನು ಎಲ್ಲೂ ಸಿಗಾಕೊಳ್ಳೋದಾಗಲಿ, ಬಟ್ಟೆಗೆ, ಸೀರೆಗೆ, ಡ್ರೆಸ್ಗೆ ಅಥವಾ ಯಾವುದೇ ಪ್ರಾಬ್ಲಮ್ ಇಲ್ಲ ನನಗೆ ಬಳೆ ಜೊತೆ. ಯಾವ ಥರನೂ ಇದ್ರ ಯಾವ ಫಾಲ್ಟು ಹೇಳಂಗೆ ಇಲ್ಲ ಈ ಒಡವೆಗಳಲ್ಲಿ. ಹಳೆ ಡಿಸೈನ್ ಆದರೂ ಸ್ಮೂತಾಗಿ ತುಂಬ ಚೆನ್ನಾಗಿ ಅನಿಸುತ್ತೆ ನನಗೆ ಹಾಕಿದಾಗೆಲ್ಲ.
ನೋಡಿ, ಇವಾಗ ತೋರಿಸಿರೋ ಇವತ್ತಿನ ವಿಡಿಯೋದಲ್ಲಿ ಇದೇ ತೋರಿಸಿರೋದು ನನ್ನ ಒಡವೆಗಳು. ನಿಮಗೆ ಇನ್ನೂ ಒಂದು ಪ್ಲ್ಯಾನ್ ಹೇಳಬೇಕು ಅಂತ ಹೇಳಿದ್ರೆ, ನನಗೆ ಅವಾಗ ಗೊತ್ತಿಲ್ಲ, ನಾನು ಈ ಥರ ತೊಗೊಂಡಿದ್ದೀನಿ. ಈ ಥ್ರೆಡ್ ಇರೋ ಚೈನ್ಸ್ಗೂ ನಾನು ಲಿಂಕನ್ನ ಎಕ್ಸ್ಟ್ರಾ ಹಾಕಿ, ಇದೊಂದು 5 ಗ್ರಾಮು, ಇದೊಂದು 5 ಗ್ರಾಮ್ ಆ ಥರ. ನೀವು ಯಾವಾಗಲಾದರೂ ಈ ಥರ ರೇಟಲ್ಲೆಲ್ಲ ಈ ಥರ ಮಾಡ್ಸೋಕ್ಕಾಗಲ್ಲ ಅಂದರೆ ಥ್ರೆಡ್ಡೇ ಯೂಸ್ ಮಾಡಿದ್ದಕ್ಕೆ ಇದೇ 5 ಗ್ರಾಮು, ಇದು 5 ಗ್ರಾಮ್ 10 ಗ್ರಾಮ್ಸ್ ಆಯಿತು. ಇನ್ನೊಂದು ಚೈನ್ ಬರ್ತಾಯಿತ್ತು ಡೈಲಿ ವೇರ್ಗೆ, ಅಥವಾ ಇನ್ಯಾವುದಾದ್ರೂ ಒಂದು ಇಯರಿಂಗ್ಸ್ ಬರ್ತಾಯಿತ್ತು. ನನಗೆ ಅವಾಗ ಐಡಿಯಾ ಇಲ್ಲೇ ನಾನು ಆ ಥರ ತೊಗೊಂಡಿದ್ದೀನಿ. ಒಂದು ವೇಳೆ ನೀವು ತಗೋಬೇಕು ಅಂದ್ಕೊಂಡ್ರೆ ಈ ಲಿಂಕ್ಸ್ ಬೇಡ, ಥ್ರೆಡ್ಡೇ ಯೂಸ್ ಮಾಡಿ. ಅದರಲ್ಲೂ ಅದು ಯಾವ ಫಾಲ್ಟ್ ಇರಲಿಲ್ಲ, ತುಂಬ ಚೆನ್ನಾಗೇ ಕಾಣಿಸುತ್ತೆ ಥ್ರೆಡ್ ಯೂಸ್ ಮಾಡಿದ್ರು. ಈಗ ಇದು ನೋಡಿ, ಇದು ಎರಡು ಚೈನ್ಗೇನೆ ಇದೊಂದು 5 ಗ್ರಾಮ್, ಇದೊಂದು 5 ಗ್ರಾಮ್ ಅಂದ್ಕೊಂಡ್ರು ಒಂದು ಚೆನ್ನಾಗಿರೋದು, ಒಂದು ಸ್ಟ್ಯಾಂಡರ್ಡಾಗಿ ಓಲೆನೇ ಬಂದಿರೋದು ಇಯರಿಂಗ್ಸು. ಯಾವ ಫಂಕ್ಷನ್ಗಾದ್ರೂ ವೇರ್ ಮಾಡ್ಬೋದಿತ್ತು. ಆವಾಗ ಏನನ್ಸುತ್ತೆ, ಇನ್ನು ಸ್ವಲ್ಪ ಜಾಸ್ತಿ ಒಡವೆಗಳಿದೆ ಅಂತ ಅನಿಸ್ತಾ ಇರುತ್ತೆ ಎಲ್ಲರಿಗೂ ನೋಡಿದಾಗ, ಒಂದೇ ಇಯರಿಂಗ್ಸ್ ಯೂಸ್ ಮಾಡೋದ್ಕಿಂತ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವೇ ನಾನು ಇವತ್ತು ತೋರಿಸ್ತಾ ಇರೋ ಒಡವೆ ಕಲೆಕ್ಷನ್ನು. ಇಷ್ಟು ಚೈನಲ್ಲಿ ಅಥವಾ ಬಳೆಯಲ್ಲಿ ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯಿತು ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ. ಅಲ್ಲಿವರೆಗೂ ನಮಸ್ಕಾರ.